ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾವ್ಯ. ನೀವು ನೋಡ್ತಾ ಇದ್ದೀರಾ Kavya Thirumala YouTube channel. So friends, ನಾನಿವತ್ತು ಮುಂಜಾನೆ ಅಡುಗೆ ಮಾಡಿದ್ದೀನಿ. ಸೊ ನಮ್ಮ ಮನೆಗೋಸ್ಕರ. ಸೊ ಅದು ಚವಳಕಾಯಿ ಪಲ್ಯ ಮಾಡಿದ್ದೀನಿ. ಸೊ ಚವಳಕಾಯಿ ಈ ಥರ ಕುದಿಸಿ ಒಂದು ಪ್ಲೇಟ್ನಲ್ಲಿ ತೊಗೊಳ್ಳಿ. ಸೊ ಆದಮೇಲೆ ಒಂದು ಕಡಾಯಿ ತೊಗೊಂಡು ಅದರಲ್ಲಿ 2 ಸ್ಪೂನ್ ಚಮಚ ಎಣ್ಣೆಯನ್ನು ಹಾಕಿ, ಉಳ್ಳಾಗಡ್ಡಿ ಟಮಾಟೆ ಹಾಕಿ ಅದನ್ನು ಎಣ್ಣೆಯಲ್ಲಿ ಕುದಿಯೋಕೆ ಬಿಡಿ. ಸೊ ಈ ಥರ ನೀವು ಮಿಕ್ಸ್ ಮಾಡ್ತಾ ಇರಿ, ಯಾಕಂದರೆ ಕೆಳಗಡೆ ಹತ್ತಿ ಬಿಡುತ್ತೆ, ಕರ್ರಗಾಗುತ್ತೆ. ಸೊ ಆ ಥರ ಆಗ್ಲಾರ್ದೆ ನೀವು ನೋಡ್ಕೊಳ್ಳಿ. ಸೊ 2 ಮಿನಿಟ್ಸ್ ಇದೇ ಥರ ಇರಲಿ. ಸೊ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಸೊ ಆಮೇಲೆ ನಾನು ಹಾಕ್ತಾ ಇರ್ತೀನಿ, ನೀವು ನೋಡಿಕೊಂಡು ಇದೇ ಥರ ಪ್ರಯತ್ನ ಪಡಿ ಪಲ್ಯ. ಸೊ ಖಾರ 1 ಸ್ಪೂನ್. ಸೊ ಇನ್ನಷ್ಟು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಸೊ ನಾವು 1.5 ಸ್ಪೂನ್ ಖಾರ ಹಾಕಿದ್ದೀನಿ. ಸೊ ಇದು ಮಸಾಲ, ಗರಂ ಮಸಾಲ ಹಾಕಿದ್ದೀನಿ. ಸೊ ಅರಿಶಿನ ಈ ಥರ ಈ ಪೌಡರ್ ಹಾಕಿದ್ದೀನಿ. So chicken masala. So friends, so ಇದು ಉಪ್ಪು ಹಾಕಿದ್ದೀನಿ ನೋಡಿ. ಈ ಥರ ನಾನು ಮಿಕ್ಸ್ ಮಾಡ್ತೀನಿ ಇವಾಗ ನೋಡಿ. ಮಿಕ್ಸ್ ಮಾಡಿದ ನಂತರ ಪಲ್ಯ ಟೇಸ್ಟ್ ಬರುತ್ತೆ ನೋಡಿ. ವಾಸನೆ ಎಷ್ಟು ಘಮ ಘಮ ಅಂತ ಬರ್ತಾ ಇದೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿದ ಮೇಲೆ 1 ಸೆಕೆಂಡ್ ಇದೇ ಥರ ಕಲ್ಸ್ಕೊಂತಿರ್ಬೇಕು. ಇಲ್ಲಂದರೆ ಕೆಳಗಡೆ ಗ್ಯಾಸ್ ಇಟ್ಟಿರ್ತೀವಲ್ಲ, ಒಲೆ ಚಾಲು ಇರುತ್ತಲ್ಲ, ಸೊ ಅದ ಮೇಲೆ ಕರ್ಗಾಗುತ್ತೆ ಪಲ್ಯ. ಸೊ ಇದೇ ಥರ ಕಲಿಸ್ತಾ ಇರಬೇಕು. ಆ್ಯಂಡ್ ಮೆಲ್ಟ್ ಆಯ್ತಲ್ಲ ಇವಾಗ. ಮೆಲ್ಟ್ ಆದಮೇಲೆ ಇವಾಗ ಚವಳೆಕಾಯಿ ಹಾಕೊಳ್ಳೋಣ ನೋಡಿ. ಈ ಥರ ಕಲಸಿ. ಸೊ ಮಿಕ್ಸ್ ಮಾಡ್ತಾ ಇದ್ದಾಗ ಸೊ ಈ ಚವಳೆಕಾಯಿ ಕುದಿಸಿದ ಚವಳೆಕಾಯಿ ಅದ್ರಲ್ಲಿ ಹಾಕಿ, ಹಾಕಿದ ನಂತರ ಅದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ಥರ ಮಿಕ್ಸ್ ಮಾಡಿ. ಸೊ ಆದಷ್ಟು ನಾವು ಸ್ವಲ್ಪ ಮಿಕ್ಸ್ ಮಾಡಿದರೂ ಚೆನ್ನಾಗಿರುತ್ತೆ. ಸೊ ನಾವು ಅದನ್ನು ತಗ್ಗಷ್ಟು ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ವಾಟರ್ ಹಾಕಿ, ಸ್ವಲ್ಪ ಆದಷ್ಟು ಸಣ್ಣ ಗಿಲಾಸ್ನಿಂದ ವಾಟರ್ ಹಾಕಿ ನಾವು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಸೊ ನೋಡಿ, ಆದಮೇಲೆ ಒಂದು 10-15 ನಿಮಿಷ ಆದಮೇಲೆ ನಾವು ಒಂದು 10-15 ನಿಮಿಷ ಆದಮೇಲೆ ತೆಗೆದು ಓಪನ್ ಮಾಡಿ ನೋಡಿ, ಈ ಥರ ಮೆಲ್ಟ್ ಆಗುತ್ತೆ ಪಲ್ಯ. ಸೊ ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ. ಸೊ ಅದು ಇನ್ನಷ್ಟು ಕುದಿಬೇಕಾದ್ರೆ ಸ್ವಲ್ಪ ವಾಟರ್ ಹಾಕಿ ಕುದಿಸಿ ನೋಡಿ. ಈ ಥರ ಅದು ಕುದ್ದಿದೆ ಪಲ್ಯ. ಸೊ ಸ್ವಲ್ಪ ವಾಟರ್ ಹಾಕಿ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದರೆ